ರೈಲ್ವೆ ನಿಲ್ದಾಣದ ಮೂಲಭೂತ ಸೌಕರ್ಯಗಳ ಕೊರತೆ ಇದ್ದದ್ದು ಹೌದು. ಬೇರೆ ಬೇರೆ ಕಾರಣಕ್ಕೆ ನಮ್ಮ ಕೊಂಕಣ ರೈಲ್ವೆಯಲ್ಲಿ ಈ ವರ್ಷ ನಷ್ಟ ಅಂತಲ್ಲ, ಆದರೆ ಲಾಭ ಕಡಿಮೆ ಇದ್ದದ್ರಿಂದಾಗಿ ಅಭಿವೃದ್ಧಿ ಕೆಲಸಗಳನ್ನು ಒಂದೇ ಸಾರಿ ಕೈಗೆತ್ತಿಕೊಳ್ಳುವುದು ಕಷ್ಟ. ಆ ಕಾರಣಕ್ಕೆ ಇವತ್ತು ಲಯನ್ಸ್ ಕ್ಲಬ್ ಮತ್ತು ಎಲ್ಲ ದಾನಿಗಳು ಒಟ್ಟಾಗಿ ಮಾಡಿರುವಂಥ ಶೆಡ್ಗಳನ್ನು ಎಲ್ಲ ಮಧ್ಯದಲ್ಲಿ ತೆರವು ಮಾಡ್ತಾರೆ ಅನ್ನುವಂಥ ಆತಂಕ ಬೇಡ. ಯಾವುದೇ ಕಾರಣಕ್ಕೂ ಅದನ್ನು ತೆರವು ಮಾಡದೆ ನೀವು ಹೇಳಿದಷ್ಟು ದಿವಸ ಅದನ್ನೆಲ್ಲ ಶಾಶ್ವತವಾಗಿ ಉಳಿಸ್ಕೊಳ್ಳಿಕ್ಕೆ ಎಲ್ಲ ಪ್ರಯತ್ನಗಳನ್ನು ನಾವು ಮಾಡಬೇಕು ಅಂತ ತೀರ್ಮಾನ ಮಾಡ್ತೇವೆ. ಇನ್ನೊಂದು, ಕೊಂಕಣ ರೈಲ್ವೆಯನ್ನು ಭಾರತೀಯ ರೈಲ್ವೆಯಲ್ಲಿ ವಿಲೀನ ಮಾಡಬೇಕು ಅಂತೇಳಿ ನಾವೆಲ್ಲ ಭಾಳ ಗಟ್ಟಿಯಾಗಿ ಒತ್ತಾಯ ಮಾಡ್ತಿದ್ದೇವೆ. ಯಾಕಂದರೆ ಭಾರತೀಯ ರೈಲ್ವೆಯಲ್ಲಿ ಕೊಂಕಣ ರೈಲ್ವೆ ವಿಲೀನ ಆದರೆ ಆರ್ಥಿಕವಾಗಿ ನಮಗೆ ಶಕ್ತಿ ಬರುತ್ತೆ, ಅನೇಕ ಅಭಿವೃದ್ಧಿ ಕೆಲಸಗಳನ್ನು ಮಾಡಲಿಕ್ಕಾಗುತ್ತೆ, ಹಳಿಯನ್ನು ವಿಸ್ತರಿಸಲಿಕ್ಕಾಗುತ್ತೆ, ಹೊಸ ರೈಲುಗಳನ್ನು ಓಡಿಸಲಿಕ್ಕಾಗ್ತದೆ ಅನ್ನುವಂಥ ಕಲ್ಪನೆಗೋಸ್ಕರ ಭಾರತೀಯ ರೈಲ್ವೆಯಲ್ಲಿ ಕೊಂಕಣ ರೈಲ್ವೆಯನ್ನು ವಿಲೀನ ಮಾಡಬೇಕು ಅಂತೇಳಿ ನಾವೀಗಾಗಲೇ ಭಾಳ ಪ್ರಯತ್ನಗಳನ್ನು ಮಾಡ್ತಾ ಇದ್ದೇವೆ. ಈಗ ಕೊಂಕಣ ರೈಲ್ವೆಯನ್ನು ಕೇರಳ, ಮಹಾರಾಷ್ಟ್ರ, ಗೋವಾ ಮತ್ತು ಕರ್ನಾಟಕ ಇವುಗಳ ಶೇರ್ ಆಧಾರದಲ್ಲಿ ನಿಗಮವನ್ನು ಸ್ಥಾಪನೆ ಮಾಡಲಾಗಿದೆ. ಆ ಎಲ್ಲ ಸರ್ಕಾರ ಜೊತೆಲಿ ನಾವೆಲ್ಲ ಮಾತಾಡ್ತಾ ಇದ್ದೇವೆ. ನಾನು ಕೂಡ ಕರ್ನಾಟಕ ಸರ್ಕಾರ ಜೊತೆ ನಿರಂತರವಾದ ಸಂಪರ್ಕದಲ್ಲಿದ್ದೆ. ಆದಷ್ಟು ಬೇಗ ಇದನ್ನು ವಿಲೀನ ಮಾಡಿದರೆ ರೈಲ್ವೆ ಪ್ರಯಾಣಿಕರಿಗೆ ಹೆಚ್ಚು ಅನುಕೂಲ ಆಗುತ್ತೆ ಅನ್ನೋ ನಮ್ಮ ಭಾವನೆ. ಆ ಸಂದರ್ಭದಲ್ಲಿ ನೀವು ಕೊಟ್ಟಿರುವಂಥ ಈ ಶೆಡ್ಗಳು ಸೇರಿದಂತೆ ಸೌಕರ್ಯಗಳಿಗೆ ತೊಂದರೆ ಆಗದಿರುವಂಥ ಪ್ರಯತ್ನಗಳನ್ನು ನಾವು ಮಾಡ್ತೇವೆ. ನಿಮಗೆ ಯಾವುದೇ ಆತಂಕಗಳು ಬೇಡ. ಇನ್ನೊಂದು ತುಂಬ ಬೇಡಿಕೆಗಳಿರುವಂಥ ರೈಲ್ವೆ ವ್ಯವಸ್ಥೆ ಇದೆ. ನಮ್ಮ ರಾಜಧಾನಿ ನಿಜಾಮುದ್ದೀನ, ಅದನ್ನು ಇಲ್ಲಿ ನಿಲ್ಲಿಸಬೇಕು ಅನ್ನುವಂಥ ಪ್ರಸ್ತಾಪನೆಗೆ ನಿನ್ನೆ ಮಂತ್ರಿಗಳು ಒಪ್ಕೊಂಡು ನನಗೆ ಫೋನ್ ಮಾಡಿ ಒಂದು ವಾರದಲ್ಲಿ ನಾವು ನಿಲ್ಲಿಸ್ತೇವೆ ಅಂತ ಹೇಳಿದ್ದಾರೆ. ಇನ್ನು ಆದೇಶ ಬಂದಿಲ್ಲ. ಹೊಸ ರೈಲೊಂದನ್ನು ಬೆಂಗಳೂರಿಂದ ಮತ್ತೆ ಬಿಡಬೇಕು ಅನ್ನುವಂಥ ಬೇಡಿಕೆಗಳು ಕೂಡ ಇದೆ. ಅದು ಕೂಡ ಪರಿಶೀಲನೆ ಹಂತದಲ್ಲಿ ಇದೆ. ಈಗ ವಂದೇ ಭಾರತ್ ಸ್ಲೀಪಿಂಗ್ ಕೋಚ್, ಈ ಮಂಗಳೂರಿಂದ ಗೋವಾಕ್ಕೆ ಹೋಗ್ತಾ ಇರುವಂಥದನ್ನು ಸ್ಲೀಪಿಂಗ್ ಕೋಚ್ ಆಗಿ ಪರಿವರ್ತನೆ ಮಾಡಿ ಅದನ್ನು ಮುಂಬೈವರೆಗೆ ವಿಸ್ತರಿಸಬೇಕು ಅನ್ನೋದು ಬಹುಮುಖ್ಯವಾದಂಥ ಬೇಡಿಕೆ. ಅದನ್ನು ಕೂಡ ತೀರ್ಮಾನಿಸ್ತಾ ಇದ್ದೇವೆ. ಒಟ್ಟಾರೆ ಈ ರೈಲ್ವೆ ವಿಭಾಗದಲ್ಲಿ ಒಂದಷ್ಟು ಜನೋಪಯೋಗಿ ಕೆಲಸಗಳಾಗಬೇಕು ಅನ್ನುವಂಥ ರೈಲ್ವೆ ಹಿತರಕ್ಷಣಾ ಸಮಿತಿಯವರ ಬೇಡಿಕೆ ಏನಿದೆ ಅದಕ್ಕೆ ಭಾಳ ಶ್ರದ್ಧೆಯಿಂದ ಕೆಲಸ ಮಾಡಬೇಕು ಅಂತ ತೀರ್ಮಾನ ಮಾಡಿದ್ದಾರೆ. ನನಗನ್ಸುತ್ತೆ ಈಗ ನಿಮ್ಮ ಮತ್ಸ್ಯಗಂಧ ಅಲ್ವಾ, ಪಂಚಗಂಗ ಅಲ್ಲ, ಮತ್ಸ್ಯಗಂಧ ಅದೆಲ್ಲ ಸ್ವಲ್ಪ ಬೋಗಿಗೆಲ್ಲ ಹೆಚ್ಚು ಕಡಿಮೆ ಆಗಿದೆ.
ಮತ್ಸ್ಯಗಂಧ ಸರ್, ಮತ್ಸ್ಯಗಂಧ ಸ್ವಲ್ಪ ಬೋಗಿ ಎಲ್ಲ ಸ್ವಲ್ಪ ಡ್ಯಾಮೇಜ್.
ಅದು ಮಂತ್ರಿಗಳು ಹೇಳಿದ್ದಾರೆ, ಇಲ್ಲ ಅದನ್ನು ಎಲ್ಲ ಬೋಗಿಗಳನ್ನು ಹೊಸದಾಗಿ ನಾವು ಜೋಡಿಸ್ತೇವೆ, ಕೆಲಸಗಳು ಪ್ರಾರಂಭ ಆಗಿದೆ ಅಂತ ಹೇಳಿದ್ದಾರೆ. ಅದನ್ನು ಏನಂತ ಯೋಚನೆ ಮಾಡಬೇಕು. ದಿವಸದಿಂದ ದಿವಸಕ್ಕೆ ನಮ್ಮ ಕೊಂಕಣ ರೈಲ್ವೆ ವಿಭಾಗದಲ್ಲಿರುವಂಥ ಬೇಡಿಕೆಗಳು ಜಾಸ್ತಿ ಆಗ್ತಿದೆ. ತುಂಬ ಜನರಿಗೆ ಮಂಗಳೂರಲ್ಲಿರುವಂಥ ಮಂಗಳೂರು ತಿರುಪತಿ ರೈಲನ್ನು ಕುಂದಾಪುರದಿಂದ ಬಿಡಬೇಕು ಅಂತೇಳಿ ಒಂದು ಆಸೆ ಇದೆ. ಇದೆಲ್ಲದಕ್ಕೊಂದು ಮೂರ್ತ ರೂಪ ಕೊಡಬೇಕಾದ್ರೆ ಅದರಿಂದ ತಿರುಗಾಡ್ಲಿಕ್ಕೆ ಮಾಡ್ತಾ ಇದ್ದೇವೆ. ನಾನು ಅಧಿಕಾರಿಗಳಲ್ಲಿ ಮತ್ತು ನಮ್ಮ ರೈಲ್ವೆ ಮಂತ್ರಿಗಳಲ್ಲೂ ಕೂಡ ಮಾತಾಡಿದ್ದೆ. ಸೋಮಣ್ಣವರು ಆದಷ್ಟು ಬೇಗ ಇಲ್ಲಿ ಬರ್ತೇನೆ ಅಂತ ಹೇಳಿದ್ದಾರೆ. ಒಟ್ಟಾರೆ ಈ ಕೊಂಕಣ ರೈಲ್ವೆಯ ಈ ಲೈನಿಗೆ ಮತ್ತು ಕಾಯಕಲ್ಪಕ್ಕೋಸ್ಕರ ಸರ್ಕಾರ ಬದ್ಧವಾಗಿ ಕೆಲಸ ಮಾಡುತ್ತೆ. ಅದರ ಮಧ್ಯದಲ್ಲಿ ಸಾರ್ವಜನಿಕ ನೆರವಿನಿಂದ ನಾವೆಲ್ಲ ಸಹಾಯ ಮಾಡ್ತೇವೆ ಅಂತ ಹೇಳಿರುವಂಥ ನಿಮಗೂ ಕೂಡ ಧನ್ಯವಾದಗಳು.
ಕುಂದಾಪುರ ರೈಲ್ವೆ ನಿಲ್ದಾಣಕ್ಕೆ ಇವತ್ತು ಮಾನ್ಯ ಸಂಸದರಾದಂಥ ಕೋಟಾ ಶ್ರೀನಿವಾಸ ಪೂಜಾರಿ ಅವರು ಭೇಟಿ ಕೊಟ್ಟು ಇಲ್ಲಿನ ಅಗತ್ಯತೆಗಳ ಬಗ್ಗೆ ಪರಿಶೀಲನೆ ಮಾಡಿದ್ದಾರೆ. ಇದೇ ಸಂದರ್ಭದಲ್ಲಿ ನಮ್ಮ ಕೊಂಕಣ್ ರೈಲ್ವೆಯ regional railways manager B Nikam ಸಾಹೇಬರಿದ್ದರು. ಹಾಗೆ ಅಗತ್ಯ ಮೂಲ ಸೌಕರ್ಯಗಳ ಬಗ್ಗೆ ಚರ್ಚೆ ಮಾಡ್ತಾ ಕೆಲವೊಂದು ವಿಷಯಗಳನ್ನು ನಾವು ಲಯನ್ಸ್ ಕ್ಲಬ್ಬಿನ ಗಮನಕ್ಕೆ ತಂದಾಗ ಲಯನ್ಸ್ ಕ್ಲಬ್ ಮಂಗಳೂರಿನವರು ಅಗತ್ಯ ಕೆಲವು ಸವಲತ್ತುಗಳನ್ನು ರೈಲ್ವೆ ನಿಲ್ದಾಣದಲ್ಲಿ ಮಾಡಿಕೊಡುವುದಾಗಿ ಲಯನ್ಸ್ ಕ್ಲಬ್ಬಿನ ಅಧ್ಯಕ್ಷರಾದಂಥ ನಮ್ಮ ರೋಹನ್ ಡಿ ಕೋಸ್ಟ ಅವರು ಮುಂದೆ ಬಂದಿದ್ದಾರೆ. ನಮ್ಮ ಸಮಿತಿಯೊಂದಿಗೆ ಲಯನ್ಸ್ ಕ್ಲಬ್ಬಿನ ಸದಸ್ಯರು ಹಾಗೂ ಸಂಸದರು ಹಾಗೂ ರೈಲ್ವೆ ಇಲಾಖೆಯ ಅಧಿಕಾರಿಗಳಿಂದ ಚರ್ಚೆ ಮಾಡಿ ಒಂದು ವಾರದೊಳಗೆ ಅದನ್ನು ಒಂದು ತೀರ್ಮಾನ ತಗೊಳ್ತೇವೆ ಅಂತ ಹೇಳಿದ್ದಾರೆ. ಇದು ಬಹಳ ಒಂದು ಒಳ್ಳೆಯ ಒಂದು ಸುದ್ದಿ ನಮಗೆ ಕುಂದಾಪುರದ ರೈಲ್ವೆ ನಿಲ್ದಾಣಕ್ಕೆ. ಹಾಗೆ ಇವತ್ತಿನ ಈ ದಿವಸ ಸಂಸದರು ಬರೋದ್ರಿಂದ ಈಗ ತಾನೇ ಮಂಜೂರಾದ ವಿಶೇಷ ರೈಲು ವೆಲಂಕಣಿ ವಿಶೇಷ ರೈಲನ್ನು ರಾಜ್ಯ ಮಡ್ಗಾಂವ್ ರೈಲನ್ನು ರೈಲು 6ನೇ ತಾರೀಕು ಆರಂಭವಾಗೋದ್ರಿಂದ ಸಂಸದರು ಇಲ್ಲಿ ಆಗಮಿಸೋದ್ರಿಂದ ಕ್ರೈಸ್ತ ಬಾಂಧವರು ಸಂಸದರನ್ನು ಭೇಟಿಯಾಗಿ ಅವರನ್ನು ಅಭಿನಂದಿಸಿದ್ದಾರೆ. ಆ ರೈಲು ವಾರದಲ್ಲಿ ಒಂದು ದಿವಸ ಆದರೂ ಒಂದು ಅಥವಾ 2 ದಿವಸ ಪುನಃ ವೆಲಂಕಣಿಗೆ ಹೋಗುವಂತೆ ಆದರೆ ಇನ್ನೂ ಸ್ವಲ್ಪ ಜನರಿಗೆ ಅನುಕೂಲ ಆಗ್ಬೋದು ಅನ್ನುವಂಥದ್ದು ನಮ್ಮ ಅಭಿಪ್ರಾಯ. ಆ ಬೇಡಿಕೆ ಅವರದ್ದು ಇದೆ. ಹಾಗೆ ಇನ್ನುಳಿದ ಟ್ರೈನ್ಗಳ ಬಗ್ಗೆ ಈಗಾಗಲೇ ನಮ್ಮ ಸಂಸದರು ಹೇಳಿದ್ದಾರೆ. ನಿಜಾಮುದ್ದೀನ್ ಎಕ್ಸ್ಪ್ರೆಸ್ಸು ಮತ್ತು ತಿರುಪತಿ ಕನೆಕ್ಟಿವಿಟಿ ಆಗುವ ರೀತಿಯಲ್ಲೂ ಕೂಡ ನಾನು ಪ್ರಯತ್ನ ಮಾಡ್ತೇನೆ ಹೇಳಿದ್ದಾರೆ. ವಂದೇ ಭಾರತ್ ಕೂಡ ಈಗಾಗಲೇ ಸ್ಲೀಪರ್ ಕೋಚ್ ಆಗ್ತದೆ. ಅದು ಕೂಡ ಮುಂಬೈಗೆ ಎಕ್ಸ್ಟೆನ್ಷನ್ ಆಗುವ ಬಗ್ಗೆಯೂ ಕೂಡ ಪ್ರಸ್ತಾವನೆ ಹೋಗಿದೆ. ಆದ ಸಂದರ್ಭದಲ್ಲಿ ಕುಂದಾಪುರದಲ್ಲೂ ಕೂಡ ಒಂದು ನಿಲುಗಡೆ ಆಗಲಿಕ್ಕೆ ಪ್ರಯತ್ನ ಮಾಡುವುದಾಗಿ ಹೇಳಿದ್ದಾರೆ.